ಧರ್ಮಸ್ಥಳದ ಮೇಲೆ ಮಾಡಿರುವಂತಹ ಆರೋಪ, ಬುರುಡೆ ಗ್ಯಾಂಗ್ನ ಷಡ್ಯಂತ್ರದ ಭಾಗಿಯಾಗಿರುವಂತಹ ಪ್ರಮುಖ ಪಾತ್ರಧಾರಿ ಚಿನ್ನಯ್ಯ ಇನ್ನೇನು ಕೆಲವೇ ಹೊತ್ತಲ್ಲಿ ನ್ಯಾಯಾಲಯಕ್ಕೆ ಹಾಜರಾಗ್ತಾ ಇದ್ದಾನೆ. ಆತ ಕೊಡುವಂತಹ ತಪ್ಪೊಪ್ಪಿಗೆ ಹೇಳಿಕೆ ಮೇಲೆ ಬಹಳ ಕುತೂಹಲ ಕೇಳಿಬರ್ತಾ ಇರುವಂಥದ್ದು. ಕೆಲವೇ ಹೊತ್ತಲ್ಲಿ ಹಾಜರಾಗ್ತಾ ಇದ್ದಾನೆ. ಶಿವಮೊಗ್ಗ ಜೈಲಿನಿಂದ ಚಿನ್ನಯ್ಯನನ್ನು ಕರ್ತರ್ತಾ ಇದ್ದಾರೆ ಸಿಬ್ಬಂದಿ. ಬೆಳ್ತಂಗಡಿ ಕೋರ್ಟ್ಗೆ ಚಿನ್ನಯ್ಯನನ್ನು ಹಾಜರುಪಡಿಸಲು ಸಕಲ ಸಿದ್ಧತೆಗಳಾಗಿದೆ. ನ್ಯಾಯಾಲಯಕ್ಕೆ ಮಾಸ್ಕ್ ಮ್ಯಾನ್ ತಪ್ಪೊಪ್ಪಿಗೆ ಹೇಳಿಕೆ ನೀಡುವುದಿದೆ. ಬಹಳ ಕುತೂಹಲ ಕೆರಳಿಸ್ತಾ ಇದೆ ಬುರುಡೆ ಚಿನ್ನಯ್ಯನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್. ಕೋರ್ಟ್ನಲ್ಲಿ ಬುರುಡೆ ಸತ್ಯ ಬಿಚ್ಚಿಟ್ರೆ ಹಲವರಿಗೆ ಕಂಟಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಶಿವಮೊಗ್ಗ ಜೈಲಿನಲ್ಲಿದ್ದಾನೆ, ಅಲ್ಲಿಂದ ಆತನನ್ನ ಕರೆತರ್ತಾ ಇದ್ದಾರೆ. ಚಿನ್ನಯ್ಯನನ್ನ ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಎಲ್ಲ ಸಿದ್ಧತೆಗಳಾಗಿದೆ. ಈತನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಮೇಲೆ ಬಹಳ ನಿರೀಕ್ಷೆ ಮತ್ತು ಕುತೂಹಲ ಕೆರಳ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಈತ ತನ್ನ ತಪ್ಪೊಪ್ಪಿಗೆ ಹೇಳಿಕೆಯಲ್ಲಿ ಏನಾದರೂ ಅಸಲಿ ಸತ್ಯವನ್ನ ಬಿಚ್ಚಿಟ್ಟು ಬಿಟ್ಟರೆ ಹಲವರ ಬುಡಕ್ಕೆ ಬರುತ್ತೆ. ಈ ಒಂದು ಷಡ್ಯಂತ್ರದ ಭಾಗಿಯಾಗಿರುವಂತಹ ಹಲವರ ಭಾಗಿತ್ವ ಇದರಲ್ಲಿ ಗೊತ್ತಾಗೋಗ್ಬಿಡುತ್ತೆ. ಇದರ ನಿಜವಾದ ಆರೋಪಿಗಳು, ಸೂತ್ರಧಾರಿಗಳು ಎಲ್ಲರ ಹೆಸರು ಕೂಡ ಬಯಲಾಗುತ್ತೆ. ಮಾಸ್ಕ್ ಮ್ಯಾನ್ ಹೇಳಿಕೆ ಮೇಲೆ ಯಾರ್ಯಾರಿಗೆ ಸಂಕಷ್ಟ ಕಾದಿದೆ, ಬುರುಡೆ ಗ್ಯಾಂಗ್ನ ಹೆಸರು ಉಲ್ಲೇಖ ಮಾಡ್ತಾನ ಚಿನ್ನಯ್ಯ ಅನ್ನುವಂಥ ಪ್ರಶ್ನೆ. Girish ಮಟ್ಟಣ್ಣನವರ್, Jayant ಸೇರಿದಂತೆ ಹಲವು ಯೂಟ್ಯೂಬರ್ಗಳಿಗೆ ಕಂಟಕ ಫಿಕ್ಸ. ಚಿನ್ನಯ್ಯ ಹೇಳಿಕೆಯಿಂದ ಎಸ್ I T ತನಿಖೆಗೆ ಮತ್ತಷ್ಟು ವೆಲಾಸಿಟಿ, ವೇಗ ಸಿಗುತ್ತಾ? ಬುರುಡೆ ಗ್ಯಾಂಗ್ಗೆ ಇವತ್ತೇ ನಿರ್ಣಾಯಕ ದಿನ. ಈತನ ಹೇಳಿಕೆ ಮೇಲೆ ಯಾರ್ಯಾರಿಗೆ ಸಂಕಷ್ಟ, ಇವರುಗಳ ಹೆಸರೇನಾದ್ರೂ ಆತ ಬಾಯಿ ಬಿಟ್ಟರೆ, Girish ಮಟ್ಟಣ್ಣನವರಿರ್ಬೋದು, Jayant ಟಿ ಮತ್ತು ಕೆಲವು ಯೂಟ್ಯೂಬರ್ಗಳು, ಈತನ ಹೇಳಿಕೆಯ ಮೇಲೆ ಎಸ್ I T ತನಿಖೆ ಮತ್ತಷ್ಟು ವೇಗವಾಗುತ್ತಾ, ಸ್ಪೀಡ್ ಪಡೆದುಕೊಳ್ಳುತ್ತಾ ಅನ್ನುವಂಥ ಒಂದು ಕುತೂಹಲ. ಏನು ಈ ಷಡ್ಯಂತ್ರದ ಭಾಗಿಯಾಗಿರುವಂತಹ ಹಲವರ ಹೆಸರುಗಳು ಕೇಳ್ಪಟ್ಟಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಆದಿಯಾಗಿ Girish ಮಟ್ಟಣ್ಣನವರ್, Jayant ಟಿ ಮತ್ತು ಜನಗಳಿಗೆ ನಿಕಟವಾದಂತಹ ಸಂಪರ್ಕ ಇಟ್ಟುಕೊಂಡು ಊಹಾಪೋಹಗಳನ್ನು, ಹಸಿ ಸುಳ್ಳುಗಳನ್ನು ಹೇಳಿ ಸುದ್ದಿಗಳನ್ನು ಮಾಡ್ತಾ ಇದ್ದಂತಹ ಯೂಟ್ಯೂಬರ್ಸ್ಗಳು, ಅವರುಗಳ ಹೆಸರು ಕೂಡ ಇದರಲ್ಲಿ ಬರುತ್ತಾ, ಅವರ ವಿರುದ್ಧ ಏನು ಕ್ರಮ ಆಗತ್ತೆ, ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಬಹಳ ಕುತೂಹಲ ಕೆರಳಿಸ್ತಾ ಇರುವಂಥದ್ದು. ಈ ಮಧ್ಯೆ ಬುರುಡೆ ಗ್ಯಾಂಗ್ಗೆ ಶಾಕ್ ಕೊಟ್ಟರು ಎಸ್ I T ಅಧಿಕಾರಿಗಳು. ಚಿನ್ನಯ್ಯನಿಗೆ ಹಣ ಕೊಟ್ಟಂಥವರಿಗೆ ಎಸ್ I T notice ಕೊಟ್ಟಿದೆ. ಒಟ್ಟು ಹನ್ನೊಂದು ಜನರಿಗೆ ಎಸ್ I T ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ ಮತ್ತು ಈಗಾಗಲೇ ಆರು ಜನರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಮಟ್ಟಣ್ಣನವರ ಸಂಬಂಧಿ ಖಾತೆಯಿಂದ ಚಿನ್ನಯ್ಯನ ಖಾತೆಗೆ ಹಣ ಜಮೆಯಾಗಿದೆ. ಆರು ತಿಂಗಳ ಹಿಂದೆ ಹಲವು ಖಾತೆಗಳ ಮೂಲಕ ಚಿನ್ನಯ್ಯನಿಗೆ ಹಣ ಜಮೆಯಾಗಿದೆ. ಹಣ ಕಳಿಸಿದವರ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಹಣ ವರ್ಗಾವಣೆ ಬಗ್ಗೆ ಅಧಿಕಾರಿಗಳಿಂದ ದಾಖಲೆ ಸಂಗ್ರಹಿಸಲಾಗ್ತಾ ಇದೆ.
ಒಂದಾದ ನಂತರ ಒಂದು ಶಾಕ್ ಬುರುಡೆ ಗ್ಯಾಂಗ್ಗೆ. ಇವತ್ತು ಒಂದು ಕಡೆ ಚಿನ್ನಯ್ಯನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಮೇಲೆ ಇವರುಗಳಿಗೆ ನಿರ್ಣಾಯಕ ದಿನ. ಈ ಮಧ್ಯೆ ಈ ಎಲ್ಲ ಕೆಲಸ ಮಾಡೋದಕ್ಕೆ ಹಣ ಬಹಳ ಮುಖ್ಯ ಆಗುತ್ತೆ. ಹೀಗಾಗಿ ಹಣ ಚಿನ್ನಯ್ಯನ ಖಾತೆಗೆ ಯಾರ್ಯಾರ ಖಾತೆಯಿಂದ ಬಂದಿದೆ ಅಂದರೆ ಹಣದ ಮೂಲವನ್ನ, ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಒಟ್ಟಾರೆ ಹನ್ನೊಂದು ಜನರಿಗೆ ನೋಟಿಸ್ ಕೊಡಲಾಗಿದೆ ಎಸ್ ಐ ಟಿ ಅಧಿಕಾರಿಗಳ ಕಡೆಯಿಂದ ಮತ್ತು ಇದರಲ್ಲಿ ಈಗಾಗಲೇ ಆರು ಜನರ ವಿಚಾರಣೆಯೂ ಕೂಡ ನಡೀತಾ ಇದೆ. ಅಂದ್ರೆ ಇಲ್ಲಿ ಪರ್ಟಿಕ್ಯುಲರ್ಲಿ ಕೇಳಿ ಬರ್ತಾ ಇರುವಂಥದ್ದು ಗಿರೀಶ್ ಮಟ್ಟಣ್ಣನವರ ರಿಲೇಟಿವ್ಸ್ ಖಾತೆ, ಅವರುಗಳ ಅಕೌಂಟ್ಸ್ನಿಂದ ದುಡ್ಡು ಬಂದಿದೆ. ಎಸ್ ಐ ಟಿ ವಿಚಾರಣೆಗೆ ಮಹೇಶ್ ಶೆಟ್ಟಿ ಆಪ್ತ ಹಾಜರಾಗಿದ್ದಾರೆ. ಚಿನ್ನಯ್ಯ ಮತ್ತು ಆತನ ಪತ್ನಿಗೆ ಈ ಗಣೇಶ್ ಅನ್ನುವಂಥವರು ಹಣ ನೀಡಿದ್ರಂತೆ. ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಗೆ ತಿಮರೋಡಿಯವರ ಆಪ್ತ ಗಣೇಶ್ ಹಾಜರಾಗಿದ್ದಾನೆ. ಮಾಸ್ಕ್ ಮ್ಯಾನ್ ಅಕೌಂಟ್ನ ಜಾಲಾಡಿ ಎಸ್ ಐ ಟಿ ಹನ್ನೊಂದು ಜನರಿಗೆ ನೋಟಿಸ್ ಕೊಟ್ಟಿದೆ. ವಿಚಾರಣೆಗೆ ಹಾಜರಾಗುವಂತೆ ಎಸ್ ಐ ಟಿ ಸೂಚಿಸಿತ್ತು. ಹೀಗಾಗಿ ಬಂದಿದ್ದಾರೆ ವಿಚಾರಣೆಗೆ. ಹಣ ವರ್ಗಾವಣೆ ಮಾಡದವರಂತಹ ಪಟ್ಟಿಯನ್ನ ಎಸ್ ಐ ಟಿ ಸಿದ್ಧಪಡಿಸಿಕೊಂಡಿದೆ. ಅಮೌಂಟ್ ನೀಡಿದ್ದ ಸಂಬಂಧ ಎಸ್ ಐ ಟಿ ವಿಚಾರಣೆ ನಡೆಸ್ತಾ ಇದೆ. ಹನ್ನೊಂದು ಜನರ ಪೈಕಿ ಆರು ಜನರು ಈಗಾಗಲೇ ವಿಚಾರಣೆಗೆ ಹಾಜರಾಗಿದ್ದಾರೆ. ಅದರಲ್ಲಿ ಒಬ್ಬರು ಮಹೇಶ್ ಶೆಟ್ಟಿ ತಿಮರೋಡಿ ಆಪ್ತ ಗಣೇಶ್. ಈ ಮಧ್ಯದಲ್ಲಿ ಗಿರೀಶ್ ಮಟ್ಟಣ್ಣನವರ ರಿಲೇಟಿವ್ಸ್ ಅಕೌಂಟ್ಸ್ ಇದ್ದ ಕೂಡ ಚಿನ್ನಯ್ಯನ ಅಕೌಂಟ್ಗೆ ಒಂದಷ್ಟು ಹಣ ವರ್ಗಾವಣೆ ಆಗಿದೆ. ಹೀಗಾಗಿ ಅವರ ಆಪ್ತರು ಯಾರಿದ್ದಾರೆ, ಮಟ್ಟಣ್ಣನವರ ಆಪ್ತರು, ರಿಲೇಟಿವ್ಸ್, ತಿಮರೋಡಿ ಆಪ್ತರು ಎಲ್ಲರ ಅಕೌಂಟ್ಸ್ ಜಾಲಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಮತ್ತು ಚಿನ್ನಯ್ಯ ಈತನದು ಎಷ್ಟು ಅಕೌಂಟ್ಸ್ ಇತ್ತು ಅನ್ನುವಂಥ ಮಾಹಿತಿ ಬರಬೇಕಾಗಿದೆ. ಬಟ್ ಅಕೌಂಟ್ಗೆ ಯಾರ್ಯಾವ ಯಾವ್ಯಾವ ಖಾತೆಯಿಂದ ಬಂದಿದೆ ಅದೆಲ್ಲವೂ ಕೂಡ ತನಿಖೆಯಲ್ಲಿ ಹೊರಬರಬೇಕು ಅನ್ನುವಂಥ ಕಾರಣಕ್ಕೆ ನೋಟಿಸ್ ಕೊಟ್ಟಿದ್ದಾರೆ.